ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ಶ್ರೀದೇವಿ. ಇವತ್ತು ನಾನು ಇ ಎಫ್ ಎಚ್ ಕಮ್ಯುನಿಟಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇ ಎಫ್ ಎಚ್ ಅಂದರೆ Eat fruits and heal ಅಂತ ಅರ್ಥ. ನಾವು ಬರೀ ಹಣ್ಣುಗಳನ್ನೇ ತಿಂದ್ಕೊಂಡು ನಮಗೆ ಬರುವಂಥ ಎಷ್ಟೋ ಕಾಯಿಲೆಗಳನ್ನ ಸರಿಪಡಿಸ್ಕೋಬೋದು. ಯಾವುದೇ ತರಹದ ಮೆಡಿಸಿನ್ಸ್ ತೊಗೊಳ್ಳಾರ್ದೆ, ಯಾವ ಡಾಕ್ಟ್ರ್ ಹತ್ರನೂ ಹೋಗ್ಲಾರ್ದೇನು ನಾವು ಮನೆಯಲ್ಲೇ ಕುಳಿತ್ಕೊಂಡ್ಬಿಟ್ಟು ನಮಗೆ ಹೆಲ್ತಿಯಾಗಿ ಫ್ರೆಶ್ ಆಗಿ ಸಿಗುವಂತಹ ಹಣ್ಣುಗಳನ್ನ ಸೇವನೆ ಮಾಡಿ ನಮ್ಮ ಹೆಲ್ತನ್ನ ಮೇಂಟೈನ್ ಮಾಡ್ಬೋದು. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಶುಗರ್ ಆಗಲಿ, ಡ ಬಿ ಪಿ ಆಗಲಿ, ಯಾವುದೇ ಥರದ ಇಮ್ಯುನೊಲಾಜಿಕಲ್ ಡಿಸಾರ್ಡರ್ಸ್ ಆಗಲಿ, P C O D, acne ಆಗಿರ್ಬೋದು, ಈ ಥರದ ಎಷ್ಟೋ ಕಾಯಿಲೆಗಳನ್ನ ನಾವು ಬರೀ ಫ್ರೂಟ್ಸ್ನ ತಿಂದ್ಕೊಂಡು, ಬರೀ ಹಣ್ಣುಗಳನ್ನ ಮಾತ್ರ ತಿಂದ್ಕೊಂಡು ಎಷ್ಟೋ ಕಾಯಿಲೆಗಳನ್ನ ರಿವರ್ಸ್ ಮಾಡಿದ್ದೀವಿ. ಸೊ ಈ ಒಂದು ಜರ್ನಿನ ನೀವು ಸ್ಟಾರ್ಟ್ ಮಾಡಬೇಕು. ನೀವು ಹಣ್ಣುಗಳನ್ನ ತಿಂದು ನಿಮ್ಮ ಕಾಯಿಲೆಗಳನ್ನ ಹೋಗಿಸ್ಕೋಬೇಕು ಮತ್ತು ಹಣ್ಣುಗಳು ತಿಂತ ನಿಮ್ಮ ಆರೋಗ್ಯನ ಇನ್ನೂ ವೃದ್ಧಿ ಮಾಡ್ಕೋಬೇಕು ಅಂತ ಇದ್ದರೆ ನೀವು ಇ ಎಫ್ ಎಚ್ ಟೀಮ್ನ ಜಾಯ್ನ್ ಆಗ್ಬೋದು. ಆಮೇಲೆ ನಾನು ಬೆಳಗ್ಗೆ ಎಂಟು ಗಂಟೆಯಿಂದ ಹತ್ತು ಗಂಟೆಯಲ್ಲಿ zoom meeting ತೊಗೊತೀನಿ. ನೀವು ಅಲ್ಲೂ ಪಾರ್ಟಿಸಿಪೇಟ್ ಮಾಡ್ಬೋದು. ಅಲ್ಲಿ ಎಷ್ಟೋ ಜನ ಈಗಾಗಲೇ ಫ್ರೂಟ್ಸ್ ತಿಂತಾ ಇರೋರು ಇದ್ದಾರೆ. ಅವ್ರ ಜೊತೆ ನೀವು ಮಾತಾಡ್ಬೋದು, ಅವ್ರ ಎಕ್ಸ್ಪೀರಿಯನ್ಸ್ನ ಕೇಳ್ಬೋದು. ನಾನು ಫ್ರೂಟ್ ಜರ್ನಿನ ಸ್ಟಾರ್ಟ್ ಮಾಡಿ ಇವತ್ತಿಗೆ ನಲವತ್ತ ಮೂರನೇ ದಿನ ಆಗಿದೆ. ನಾನು ಸುಮಾರು ಏಯ್ಟ್ ಕೆ ಜೀಸ್ ಆಫ್ ವೇಟ್ನ ಲಾಸ್ ಮಾಡ್ಕೊಂಡಿದ್ದೀನಿ. ಯಾವುದೇ ಥರದ ತೊಂದರೆ ಇಲ್ಲ. ಬರೀ ಹಣ್ಣುಗಳನ್ನ ಮಾತ್ರ ತಿನ್ನಬೇಕಿದ್ರಲ್ಲಿ ನೀರನ್ನ ಚೆನ್ನಾಗಿ ಕುಡಿಬೇಕು. ಇದು ಎರಡು ಮಾಡಿದರೆ ಸಾಕು, ನಿಮ್ಮ ಎಲ್ಲ ತೊಂದರೆಗಳು ನಿವಾರಣೆ ಆಗ್ತವೆ. ಸೊ ಮಿಸ್ ಮಾಡಲ್ಲ ಅಂತ ತಿಳ್ಕೊಂಡಿದ್ದೀನಿ. ಪ್ರತಿದಿನ ಬೆಳಗ್ಗೆ ಎಂಟರಿಂದ ಹತ್ತು ಗಂಟೆ ತನಕ ಝೂಮ್ ಮೀಟಿಂಗ್ನಲ್ಲಿ ನಾನು ನಿಮ್ಮನ್ನ ಸಿಗ್ತೀನಿ.